ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಅಂಬಳೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕೆಂಡೋತ್ಸವ ಸಂಪನ್ನ. ನಮಸ್ಕಾರ ವೀಕ್ಷಕರೇ, ಯಳಂದೂರು ತಾಲೂಕಿನ ಅಂಬಳೆ ಗ್ರಾಮದಲ್ಲಿ ಭಾನುವಾರ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕೆಂಡೋತ್ಸವ ಅಪಾರ ಭಕ್ತರ ಸಡಗರ ಸಂಭ್ರಮಗಳ ನಡುವೆ ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆ ದೇವಿಗೆ ಬಗೆ ಬಗೆಯ ಹೂಗಳ ಸಿಂಗಾರ ಹಾಗೂ ಆಭರಣಗಳ ಸಿಂಗಾರ ಮಾಡಿ ನೈವೇದ್ಯ ಸಲ್ಲಿಸಲಾಯಿತು. ನಂತರ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ನಂತರ ದೇವಸ್ಥಾನದಲ್ಲಿ ಹೋಮ, ಹವನ, ಮಹಾಮಂಗಳಾರತಿ ಹಾಗೂ ಅಭಿಷೇಕ ಪೂಜೆ ಪೂರೈಸಲಾಯಿತು. ಭಕ್ತರು ಸುವರ್ಣ ನದಿ ತಟದಲ್ಲಿ ಮಿಂದು ಮಡಿಯುಟ್ಟು ದೇವಿಗೆ ಹಣ್ಣು ಕಾಯಿ ಪೂಜೆ ಸಲ್ಲಿಸಿದರು. ಧೂಪ ದೀಪ ಬೆಳಗಿ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದರು. ತೀರ್ಥ ಪ್ರಸಾದ ಸೇವಿಸಿದರು. ಜಿಲ್ಲೆಯ ವಿವಿಧೆಡೆಯಿಂದ ಬಂದಿದ್ದ ಸಾವಿರಾರು ಭಕ್ತರು ಉತ್ಸವ ಮೂರ್ತಿ ಮೆರವಣಿಗೆಯಲ್ಲಿ ಭಾಗಿಯಾದರು. ಗುಡಿಯ ಮುಂಭಾಗ ಇಳಿಸಂಜೆ ನಡುವೆ ನಡೆದ ಕೆಂಡೋತ್ಸವದಲ್ಲಿ ಭಕ್ತರ ಕಲರವ ಮುಗಿಲು ಮುಟ್ಟಿತು. ಹೆಬ್ಬರೆ ಶಬ್ದ, ಮಂಗಲ ವಾದ್ಯದ ನಿನಾದ ನಡುವೆ ಯುವ ಜನರು ಹೆಜ್ಜೆ ಹಾಕಿದರು. ಮಹಿಳೆಯರು ಮತ್ತು ಮಕ್ಕಳು ಆರತಿ ತಟ್ಟೆ ಹಿಡಿದು ದೇವರ ದರ್ಶನಕ್ಕೆ ಕಾಯುತ್ತಿದ್ದರು. ಸಪ್ತ ಸಹೋದರಿಯರ ಸಂಗಡ ಚಾಮುಂಡಾಂಬೆಯು ಕಾಣಿಸಿಕೊಂಡಾಗ ಭಕ್ತರು ಹೂ ಹಣ್ಣು ತೂರಿ ಸಂಭ್ರಮಿಸಿದರು. ಅರ್ಚಕರು ಕೊಂಡಕ್ಕೆ ಚಾಲನೆ ನೀಡುತ್ತಿದ್ದಂತೆ ಭಕ್ತರು ಕೆಂಡದ ನಡುವೆ ಹಾಯ್ದರು. ಭಕ್ತ ಸಮೂಹ ಕೊಂಡದ ಕುಳಿಗೆ ಧೂಪ ಸಿಂಪಡಿಸಿ ಆಲಯದ ಸುತ್ತಲೂ ಸುಗಂಧ ತುಂಬಿದರು. ಅಪಾರ ಭಕ್ತರ ಜಯ ಘೋಷಗಳ ನಡುವೆ ದೇವಿಯ ಭಕ್ತರು ದೇವಸ್ಥಾನ ಪ್ರವೇಶಿಸಿ ತೀರ್ಥ ಚಿಮುಕಿಸಿಕೊಂಡು ಶಾಂತರಾದರು. ಕೆಂಡೋತ್ಸವದ ನಂತರ ದೇವಿಯ ಉತ್ಸವ ಮೂರ್ತಿಯನ್ನು ಗ್ರಾಮದಲ್ಲಿ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ಮಂಗಲ ವಾದ್ಯದ ನಡುವೆ ಸತ್ತಿಗೆ, ಸೂರಿ, ಪಾಣಿ ಮತ್ತು ಹೆಬ್ಬರೆ ಹೊತ್ತ ಭಕ್ತರು ಜನಪದ ನೃತ್ಯ ಮಾಡುತ್ತಾ ಸಾಗಿದರು. ಮಹಿಳೆಯರು ಪೂಜೆ ಸಲ್ಲಿಸಿ ಪುನೀತರಾದರು. ಎರಡು ತಿಂಗಳಿಂದ ಆಯೋಜಿಸಿದ್ದ ಧಾರ್ಮಿಕ ಆಚರಣೆಗಳು ಸಂಪನ್ನಗೊಂಡಿತು ಎಂದು ಗ್ರಾಮಸ್ಥರು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಸಂಘ ಸಂಸ್ಥೆಯ ಮುಖಂಡರು, ಭಕ್ತರು ಭಾಗವಹಿಸಿದ್ದರು ಹಾಗೂ ಪೊಲೀಸರು ಸೂಕ್ತ ಬಂದೋಬಸ್ತ್ ನೀಡಿದರು. ವರದಿ ಕಂದಹಳ್ಳಿ ಪ್ರೀತಂ, ಯಳಂದೂರು.
ಎಲ್ಲಿ ಅವರು?
ಹಿಂದಕ್ಕೆ ಬನ್ನಿ, ಹಿಂದ್ಕ, ಎಲ್ಲ ಮುಂದ್ಕೋಗಿ ಏನ್ ಮಾಡಿದ? ಹಿಂದಕ್ಕೆ ಬನ್ನಿ, ಹಿಂದ್ಕ. ಯಾರು ಬಿಡ, ಹಿಂದಕ್ಕೆ ಬನ್ನಿ ಗುರು, ಆಮೇಲೆ ವಿಡಿಯೋ ಮಾಡದೆ. ಹಿಂದಕ್ಕೆ ಬನ್ನಿ, ಹಿಂದ್ಕ. ಯಾಟಿಗೆ ಎಲ್ಲ ಮುಂದ್ಕೋದ್ರೆ. ಹಿಂದಕ್ಕೆ ಬನ್ನಿ, ಹಿಂದ್ಕ. ಹೋಗ್ಯಪ್ಪ ತಗ. ಹಿಂದಕ್ಕೆ ಬನ್ನಿ, ಹಿಂದ್ಕ. ಹಿಂದಕ್ಕೆ ಬನ್ನಿ, ಹಿಂದ್ಕ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.